Agni, forever on fire.
ಜಾತಿ ನಿಂದನೆ ಪ್ರಕರಣದಲ್ಲಿ ಬಿಜೆಪಿ ಶಾಸಕ ಮುನಿರತ್ನಗೆ ಸಂಕಷ್ಟನೇ ತಪ್ತಾ ಇಲ್ಲ. FSL ವರದಿಯಲ್ಲಿ ಮುನಿರತ್ನದ್ದೇ ಧ್ವನಿ ಅನ್ನೋದು ಈಗ ಕನ್ಫರ್ಮ್ ಆಗಿದೆ. ಜಾತಿ ನಿಂದನೆ ಕೇಸ್ಗೆ ಸಂಬಂಧಪಟ್ಟಂತೆ ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಜಾತಿ ನಿಂದನೆ ಆರೋಪ ಕೇಸ್ ಏನಿದೆ ಅದಕ್ಕೆ ಸಂಬಂಧಿಸಿದಂತೆ ಶಾಸಕ ಮುನಿರತ್ನ ಜೈಲಿಗೆ ಹೋಗಿ ಬಂದಿದ್ದಾರೆ. ಜಾಮೀನಿನ ಮೇಲೆ ಹೊರಗಿದ್ರು ಕೂಡ ಸಂಕಷ್ಟಗಳು ತಪ್ತಾ ಇಲ್ಲ. ಜಾತಿ ನಿಂದನೆ ಮಾಡಿದ್ದನ್ನ ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ರು ವೇಲು ನಾಯ್ಕ್ ಅವರು. ದೂರನ್ನ ಕೂಡ ಕೊಟ್ಟಿದ್ರು. ಬಿಬಿಎಂಪಿ ಗುತ್ತಿಗೆದಾರನಿಗೆ ಜೀವ ಬೆದರಿಕೆ ಹಾಕಿದ್ರು, ಜಾತಿ ನಿಂದನೆ ಮಾಡಿದ್ರು, ಅವ್ರ ಮನೆ ಹೆಣ್ಮಕ್ಳ ಬಗ್ಗೆ ಕೂಡ ತುಚ್ಛವಾಗಿ ಮಾತನಾಡಿದ್ರು. ವಯಾಲಿ ಕಾವಲ್ ಠಾಣೆಯಲ್ಲಿ ಸೆಪ್ಟೆಂಬರ್ 13ನೇ ತಾರೀಕು ದೂರನ್ನ ಕೊಟ್ಟಿದ್ರು ಈ ವೇಲು ನಾಯ್ಕರ್ ಅನ್ನುವಂಥವ್ರು. ಸೆಪ್ಟೆಂಬರ್ 14ನೇ ತಾರೀಕು ಕೋಲಾರದ ಬಳಿ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಿದ್ರು ಪೊಲೀಸರು. ಅದು ಕೂಡ ಕಣ್ ತಪ್ಪಿಸ್ಕೊಂಡು ಹೋಗ್ತಾ ಇದ್ರು, ನಾಪತ್ತೆ ಆಗ್ತಾ ಇದ್ದಂಥವ್ರನ್ನ ಪೊಲೀಸರು ಪತ್ತೆ ಮಾಡಿ ಹಿಡಿದು ಒಳಗೆ ಹಾಕಿದ್ರು. ಅದಾದ ಬಳಿಕ ತನಿಖೆ ಕೂಡ ಆಯಿತು, ನ್ಯಾಯಾಂಗ ಬಂಧನಕ್ಕೊಳಪಟ್ಟಿದ್ರು. ಅದಾದ್ಮೇಲೆ ಜಾಮೀನಿನ ಮೂಲಕ ಸದ್ಯಕ್ಕೆ ಹೊರಗಿದ್ದಾರೆ. ಕಗ್ಗಲಿಪುರ ಠಾಣೆಯಲ್ಲಿ ಅತ್ಯಾಚಾರ ಕೇಸ್ ಕೂಡ ದಾಖಲಾಗಿತ್ತು, ಜಾತಿ ನಿಂದನೆ ಕೇಸ್ ಕೂಡ ಇದೆ. ಈ ಅಟ್ರಾಸಿಟಿ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಧ್ವನಿಯನ್ನ FSLಗೆ ಕಳುಹಿಸಿಕೊಡ್ಲಾಗಿತ್ತು. ಆ FSL ನಿಂದ ಒಂದು ರಿಪೋರ್ಟ್ ಬಂದಿದೆ. ಆ FSL ರಿಪೋರ್ಟ್ನಲ್ಲಿ ಜಾತಿ ನಿಂದನೆ ಮಾಡಿದಂತ ಆ ಮಾತುಗಳನ್ನ ಆಡಿದ ವ್ಯಕ್ತಿಯ ಧ್ವನಿ ಶಾಸಕ ಮುನಿರತ್ನದೇ ಅನ್ನೋದು ಫಿಕ್ಸ್ ಆಗಿದೆ. ಹೀಗಾಗಿ ಇದರಿಂದ ಈಗ ಮುನಿರತ್ನಗೆ ಮತ್ತಷ್ಟು ಸಂಕಷ್ಟ ಹೆಚ್ಚಾಗ್ತಾ ಇದೆ. ಈ ಸಂಕಷ್ಟಗಳ ಸರಮಾಲೆಯಿಂದ ಹೇಗ್ ಹೊರ ಬರ್ತಾರೆ ಶಾಸಕ ಮುನಿರತ್ನ ನೋಡ್ಬೇಕಿದೆ. ಒಂದಲ್ಲ ಎರಡಲ್ಲ ಕೇಸ್ಗಳು, ಅತ್ಯಾಚಾರ ಕೇಸ್ಗಳಿದಾವೆ, ಜಾತಿ ನಿಂದನೆ ಕೇಸ್ ಇದೆ, ಕೊಲೆ ಬೆದರಿಕೆ ಕೇಸ್ ಇದೆ, ಹೆದರಿಸಿರೋದಿದೆ. ಇವೆಲ್ಲ ಕೇಸ್ಗಳಿಂದ ಕೂಡ ಅವ್ರು ಹೇಗ್ ಮುಕ್ತರಾಗ್ತಾರೆ, ಯಾವ ರೀತಿ ಶಿಕ್ಷೆ ಆಗುತ್ತೆ, ಯಾವ ರೀತಿ ಇನ್ನೂ ಕೂಡ ಕಠಿಣವಾದಂಥ ಸಾಕ್ಷಿಗಳು ಸಿಗ್ತವೆ, ಸಾಕ್ಷಿದಾರರು ಸಿಗ್ತಾರೆ, ಇದೆಲ್ಲವನ್ನು ಕೂಡ ನೋಡ್ಬೇಕಿದೆ. ಸದ್ಯಕ್ಕೆ ಈಗ FSL ಇಂದ ಬಂದಿರುವಂತಹ ವರದಿಯಲ್ಲಿ ಅಂತೂ ಧ್ವನಿ ಇವರದ್ದೇ ಅನ್ನೋದು ಖಚಿತವಾಗಿದೆ. ಅಂದ್ರೆ ಅವರ ಮನೆಯ ಹೆಣ್ಣು ಮಕ್ಕಳನ್ನ ನಿಂದಿಸಿದ್ರು, ಆ ಒಕ್ಕಲಿಗ ಅನ್ನುವಂಥ ಸಮುದಾಯವನ್ನ ಅಲ್ಲಿ ಬಳಕೆ ಮಾಡಿದ್ರು. ಅದೇ ರೀತಿಯಾಗಿ ಜಾತಿ ನಿಂದನೆ, ಅಟ್ರಾಸಿಟಿ ಕೇಸ್ ಅಟ್ರಾಕ್ಟ್ ಆಗುತ್ತೆ ಇವರು ಆ ರೀತಿಯ ಕೆಟ್ಟದಾಗಿ ಮಾತನಾಡಿದ್ರು ಅನ್ನೋದಕ್ಕೆ. ಆ ಧ್ವನಿ ಸುರುಳಿಯನ್ನ ಕೂಡ ನೀವು ಗಮನಿಸಿದ್ರಿ. ಆ ಧ್ವನಿ ಸುರುಳಿಯನ್ನ ಪ್ಲೇ ಮಾಡೋದಕ್ಕೆ ಆಗಲ್ಲ, ಎಷ್ಟು ಬೇಕೋ ಅಷ್ಟು ಬೀಪ್ ಹಾಕಿ ನಾವು ಪ್ಲೇ ಮಾಡಿದ್ವಿ. ಇನ್ನು ಶಾಸಕ ಮುನಿರತ್ನ ಜಾತಿ ನಿಂದನೆ ವರದಿ ದೃಢ ಆಗಿರೋದ್ರಿಂದ ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 2.5 ತಿಂಗಳ ಹಿಂದೆ ಶಾಸಕ ಮುನಿರತ್ನ ಜಾತಿ ನಿಂದನೆ ಮಾಡಿದ್ರು, ಕೆಟ್ಟದಾಗಿ ಮಾತಾಡಿದ್ರು. ಈ ಬಗ್ಗೆ ಆಡಿಯೋ ಸಮೇತ ವಯಾಲಿ ಕಾವಲ್ ಠಾಣೆಗೆ ದೂರು ಕೊಟ್ಟಿದ್ವಿ. ಆ ಕೇಸ್ಗೆ ಸಂಬಂಧಪಟ್ಟಂತೆ ಮುನಿರತ್ನ ಜೈಲು ವಾಸವನ್ನ ಕೂಡ ಅನುಭವಿಸಿದ್ರು. ಜೈಲಿನಿಂದ ಬಂದ ಮೇಲೆ ನಾನು ಜಾತಿ ನಿಂದನೆ ಮಾಡಿಲ್ಲ ಅಂತ ಹೇಳಿದ್ರು. ಇದೆಲ್ಲ ಷಡ್ಯಂತ್ರ ಮಾಡಿರೋದು ಅಂತ ಆರೋಪವನ್ನ ಮಾಡಿದ್ರು. FSL ವರದಿಯಲ್ಲೇ ಈಗ ಅವ್ರದೇ ವಾಯ್ಸ್ ಅಂತೇಳಿ ಖಚಿತವಾಗಿದೆ. FSL ವರದಿಯಲ್ಲಿ ನಂದೇ ಧ್ವನಿ ಅಂತ ಬಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಅವ್ರು ಹೇಳಿದ್ರಲ್ವಾ. ಮುನಿರತ್ನ ಅವರೇ, ನಿಮ್ಮ ಮಾತನ್ನ ಉಳಿಸ್ಕೊಂಡು ರಾಜೀನಾಮೆ ಕೊಡಿ ನೀವು. ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಈ ರೀತಿ ಒತ್ತಾಯಿಸಿದ್ದಾರೆ. ದೂರು ಕೊಟ್ಟಿರೋದು ಕೂಡ ಇವರೇ.
ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ಅವರು ಒಂದು ದೂರನ್ನ ಕೊಟ್ಟಿದ್ರು ಸೆಪ್ಟೆಂಬರ್ 13ನೇ ತಾರೀಕು. ಅದು ಕೂಡ ಜಾತಿ ನಿಂದನೆ ನಡೆದಿದೆ, ಜೊತೆಗೆ ನಮ್ಮ ಮನೆ ಹೆಣ್ಮಕ್ಳ ಮೇಲೆ ಕೆಟ್ಟದಾಗಿ ಮಾತನಾಡಿದ್ದಾರೆ, ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಒಂದಷ್ಟು ಸೆಕ್ಷನ್ಗಳು ಮುನಿರತ್ನ ವಿರುದ್ಧ ಅಟ್ರಾಕ್ಟ್ ಆಗಿತ್ತು. ಸದ್ಯಕ್ಕೆ ವೇಲು ನಾಯ್ಕರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಮುನಿರತ್ನ ನಮ್ಮ ಜಾತಿ ನಿಂದನೆ ಮಾಡಿದ್ದಾರೆ ಅಂತೇಳಿ ನಮಗೆ ಸಾಕ್ಷ್ಯಾಧಾರ ದೊರಕಿದ ಮೇಲೆ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನಲ್ಲಿ ನಾನೇ ಮುನಿರತ್ನ ವಿರುದ್ಧವಾಗಿ ಕೇಸ್ ದಾಖಲಾತಿ ಮಾಡಿ ಆ ಕೇಸಲ್ಲಿ ಮುನಿರತ್ನ ಅರೆಸ್ಟ್ ಆಗಿ ಜೈಲಿಗೆ ಸಹ ಹೋಗಿದ್ದರು. ಅವರು ಜೈಲಿಂದ ಬಂದ ಮೇಲೆ ಮಾಧ್ಯಮ ಪ್ರಕಟಣೆ ಮಾಡಿದರು. ನಾನು ಆ ಥರ ಯಾವತ್ತೂ ನಾನು ಒಕ್ಕಲಿಗರ ವಿರುದ್ಧವಾಗಿ ನಾನು ಮಾತಾಡಲಿಲ್ಲ, ದಲಿತರ ವಿರುದ್ಧವಾಗಿ ಮಾತಾಡಲಿಲ್ಲ, ಅದೆಲ್ಲ ಷಡ್ಯಂತರ, ನನ್ನ ವಿರುದ್ಧವಾಗಿ ಷಡ್ಯಂತರ ಮಾಡಿ ಸುಳ್ಳು ಕೇಸ್ ದಾಖಲಾತಿ ಮಾಡಿದ್ದಾರೆ. ಅದೇನಾದರೂ FSL ರಿಪೋರ್ಟಲ್ಲಿ ನನ್ನದೇ ವಾಯ್ಸ್ ಅಂತ ಏನಾದರೂ ದೃಢ ಆದರೆ ನಾನು ಒಂದೇ ಒಂದು ಕ್ಷಣ MLA ಪದವಿಯಲ್ಲಿ ನಾನು ಇರಲ್ಲ, ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಅದು ಎಷ್ಟು ಅಪ್ಪಟ ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ಇದು ನಾನು ಏನು ಜಾತಿ ನಿಂದನೆ ಕೇಸ್ ಮಾಡಿದ್ದೀನಿ, ಅದ್ರ ಹಿಂದೆನೇ ಹಲವಾರು ಸಾರಿ ನಮ್ಮ ಜಾತಿಗಳ ಬಗ್ಗೆ ಬೈದಿದ್ದಾರೆ. ಒಕ್ಕಲಿಗರು ಅಂದರೆ ಬಾಯಿ ಬಂದಂಗೆ ಬೈತಾರೆ, ದಲಿತರಂದ್ರೆ ಬಾಯಿ ಬಂದಂಗೆ ಬೈತಾರೆ. ಅವ್ರನ್ನ ಜೊತೆಗೆ ನಾವು ಜೊತೆಗಿದ್ದಾಗ ಇವೆಲ್ಲ ಒಳ್ಳೇದಲ್ಲ ಸರ್, ಬೇಡ ಸರ್, ಬೇಡ ಸರ್ ಅಂತ ಹೇಳೋದು ಕೇಳ್ತಾ ಇರಲಿಲ್ಲ. ಹಾಗಾಗಿ ಮನಸ್ಸು ನೊಂದು ನಾವತ್ತಿನ ದಿವಸ ಚೆಲುವರಾಜ್ ಹತ್ರ ಅದು ಏನಕ್ಕೆ ಬೈತಾರೆ ಮುನಿರತ್ನ ಅಂತ ಹೇಳಿದ್ರೆ, ಲಂಚದ ಹಣ ಕೇಳ್ತಾರೆ. ಕಸದಲ್ಲಿ ಲಂಚದ ಹಣ ಚೆಲುವರಾಜ ಅನ್ನೋ ಗುತ್ತಿಗೆದಾರನ ಹತ್ರ 30 ಲಕ್ಷ ಲಂಚ ಹಣ ಕೇಳ್ತಾರೆ. ಅವ್ನು ಕೊಡಲ್ಲ ಅಂತ ಕಾರಣಕ್ಕೆ ನನ್ನ ಹತ್ರ ಬಂದು ಚೆಲುವರಾಜ್ ಹೇಳ್ತಾನೆ, ಅಣ್ಣ ಈ ಥರ MLA ಅವ್ರಿಗೆ ಇಷ್ಟೆಲ್ಲ ಕಾಸು ಕೇಳ್ತಾರೆ, ಏನು ಮಾಡೋದು ಅಂತ. 10 ರೂಪಾಯಿ ಲಂಚ ಯಾರಿಗೂ ಕೊಡಬೇಡ, ನೀನು ನೇರವಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ, ಏರಿಯಾನ ಶುದ್ಧವಾಗಿ ಇಕ್ಕೋ, ನಿನ್ನ ಲಂಚ ಹಣ ನೀನು ಯಾರಾದ್ರೂ ಕೇಳ್ದಂದ್ರೆ ಅದು ನನಗೆ ಕೊಡಬೇಡ, ನಾನು ನಿನ್ನ ಪರವಾಗಿ ನಿಂತ್ಕೊಂತೀವಿ ಅಂತ ನಾವು ಹೇಳಿರ್ತೀವಿ. ಆ ವಿಚಾರ ಮುನಿರತ್ನ ತಿಳಿದು ಆ ಚೆಲುವರಾಜ ಅನ್ನೋನು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನಾಗಿರೋದ್ರಿಂದ ನೀನೇನು ಒಕ್ಕಲಿಗನೇನೋ, ನಿಮ್ಮ ಮನೆಯವ್ರು ಇದೆಲ್ಲ ವಿಚಾರ ತಿಳಿದು ಈ ಆಡಿಯೋನ ಕೇಳಿಸ್ಕೊಂಡು ಸಿಕ್ಕಾಪಟ್ಟೆ ನಮ್ಮ ಮನಸ್ಸು ನೋವಾಯಿತು. ಹಾಗಾಗಿ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ 2.5 ತಿಂಗಳಿಂದ ಅವ್ರ ಮೇಲೆ ನಾನು ಮೊಕದ್ದಮೆ ದಾಖಲಾತಿ ಮಾಡಿ FIR ಮಾಡಿಸಿದ್ವಿ. ಆ ವಿಚಾರದಲ್ಲಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಇವತ್ತು FSL report ಸಾಬೀತಾಗಿದೆ, ಅದು ಮುನಿರತ್ನದ್ದೇ ವಾಯ್ಸ್ ಅಂತೇಳಿ. ಮುನಿರತ್ನ ಅದನ್ನು ಚಾಲೆಂಜ್ ಮಾಡಿದರು, ನಂದೇ ವಾಯ್ಸ್ ಆಗಿದ್ರೆ ಒಂದು ನಿಮಿಷ ನಾನು MLA ಆಗಿ ನಿಂತ್ಕೊಳಲ್ಲ ಅಂತೇಳಿ. ಇವತ್ತು ನಿಮ್ಮದೇ ಮುನಿರತ್ನ ಅವರೇ, ನಿಮ್ಮದೇ ವಾಯ್ಸ್ ಅಂತೇಳಿ FSL report ಬಂದಿದೆ ಅಂತ ನಾನು ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ನೋಡಿದ್ದೀನಿ. ದಯವಿಟ್ಟು ನೀವು ನಿಮ್ಮ ಮಾತು ಪ್ರಕಾರ ಉಳಿಸ್ಕೊಳ್ಳಿ, ಹೋಗಿ ರಾಜೀನಾಮೆ ಸ್ಪೀಕರ್ಗೆ ರಾಜೀನಾಮೆ ಕೊಟ್ಟು ನಿಮ್ಮ ಮಾತು ಉಳಿಸ್ಕೊಳ್ಳಿ ಅಂತ ಕೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. 2.5 ತಿಂಗಳ ಹಿಂದೆ ಮುನಿರತ್ನ ನಮ್ಮ
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಈಗಾಗಲೇ ಶಾಸಕ ಮುನಿರತ್ನ ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ. ಆದ್ರೆ ಈಗ ಜಾತಿ ನಿಂದನೆ ಕೇಸ್ಗೆ ಸಂಬಂಧಪಟ್ಟಂತೆ FSL ವರದಿ ಒಂದು ಬಂದಿದೆ. ವರದಿಯಲ್ಲಿ ಏನು ಉಲ್ಲೇಖ ಆಗಿದೆ, ಅವ್ರದೇ ವಾಯ್ಸ್ ಅಂತ ಕೂಡ ಕನ್ಫರ್ಮ್ ಆಗಿದೆಯಂತೆ. ನೆಕ್ಸ್ಟ್ ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟ ಇರುತ್ತೆ?
ಏನು ವಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ವೇಲು ನಾಯಕ್ ದೂರನ್ನು ಸಲ್ಲಿಕೆ ಮಾಡಿದ್ರು. ಜಾತಿ ನಿಂದನೆ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಈ ಪ್ರಕರಣ ಸಂಬಂಧ FIR ದಾಖಲು ಮಾಡಿತ್ತು. ಅವ್ರನ್ನ ಬಂಧನ ಕೂಡ ಆಗಿತ್ತು ಈ ಪ್ರಕರಣದಲ್ಲಿ. ಅಂದ್ರೆ ಕೋಲಾರದ ಬಳಿ ಇವ್ರನ್ನ ರಾಜ್ಯದ ಗಡಿ ಭಾಗದಲ್ಲಿ ಇವರು ಅಲ್ಲಿಂದ ಆಂಧ್ರ ಪ್ರದೇಶ ಕಡೆ ಹೋಗ್ತಿದ್ರು, ಅಲ್ಲಿ ಬಂಧನ ಮಾಡಲಾಗಿತ್ತು ಅನ್ನೋ ಮಾಹಿತಿ ಕೂಡ ಇತ್ತು. ಅವ್ರನ್ನ ಬಂಧಿಸಿ ವಿಚಾರಣೆಯನ್ನು ಮಾಡಿದ್ರು. ಅದ್ರ ಜೊತೆಗೆ ಅವರ ಮೇಲೆ ಮತ್ತೊಂದು ಪ್ರಕರಣ ಕೂಡ ದಾಖಲಾಗಿತ್ತು. 2-3 ಪ್ರಕರಣಗಳಲ್ಲೂ ಕೂಡ ಅವ್ರನ್ನ ಬಂಧನ ಮಾಡಿದ್ರು. ಆದ್ರೆ ಏನ್ ಜಾತಿ ನಿಂದನೆ ಪ್ರಕರಣ ಇತ್ತು ಅದರಲ್ಲಿ ಇವರು ಜಾಮೀನನ್ನ ಪಡ್ಕೊಂಡಿದ್ರು. ಅದರ ಜೊತೆಗೆ ಜಾತಿ ನಿಂದನೆ ಮಾಡ್ತಾ ಇರುವಂತಹ ಒಂದು ಆಡಿಯೋ ಮತ್ತೆ ವಿಡಿಯೋನ ಏನ್ ಇಟ್ಕೊಂಡಿದ್ರು ಅದನ್ನು ಕೂಡ ಪೊಲೀಸರಿಗೆ ಕೊಡ್ಲಾಗಿತ್ತು. ಅದನ್ನ ಇಟ್ಕೊಂಡೆ ದೂರನ್ನ ನೀಡಿದ್ದು, ಅದನ್ನ FSL ಗೆ ಕೊಡ್ಲಾಗಿತ್ತು. ಅಂದ್ರೆ ಆ ಆಡಿಯೋ ಏನಿತ್ತು ಅದನ್ನ ನಂದು ಅಲ್ವೇ ಅಲ್ಲ, ನಾನು ಬೈಲಿಲ್ಲ, ನಾನು ಯಾರಿಗೂ ಕೂಡ ಆ ರೀತಿಯ ನಾನು ಪದವನ್ನೇ ಬಳಸಲಿಲ್ಲ ಅಂತೇಳಿ ಮುನಿರತ್ನ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಆದ್ರೆ ಅದು ಅವರ ಆಡಿಯೋನ ಅಲ್ವಾ ಅನ್ನೋದಕ್ಕೆ ಸ್ಯಾಂಪಲ್ ಅನ್ನು ತೆಗೆದುಕೊಂಡು FSL ಮುಖಾಂತರ ವರದಿಯನ್ನ ಕೇಳಿದ್ರು ಪೊಲೀಸರು. ಆ ಮುಖಾಂತರ ಮುನಿರತ್ನಮರ ಆಡಿಯೋ ಸ್ಯಾಂಪಲ್ ಅನ್ನು ಕೂಡ ತೆಗೆದುಕೊಳ್ಳಾಯ್ತು. ಇದೀಗ ಅದು ಆಡಿಯೋ ಏನು ನಿಂದನೆ ಮಾಡಿರುವಂತದ್ದಿತ್ತು ಅದೆಲ್ಲವೂ ಕೂಡ ಮುನಿರತ್ನಂ ಅವರದೇ ಅನ್ನೋ ಮಾಹಿತಿ ಕೂಡ ವರದಿ ಕೂಡ ಬಂದಿರುವಂತದ್ದು. ಸೊ ಈ ವರದಿಯನ್ನ ಆಧರಿಸಿ ಮುಂದಿನ ದಿನದಲ್ಲಿ ಅಂದ್ರೆ ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವರು ಜಾಮೀನನ್ನ ಪಡೆದುಕೊಂಡಿದ್ದಾರೆ. ಆದ್ರೆ ಕೋರ್ಟ್ ನಲ್ಲಿ ಟ್ರಯಲ್ ನಡೆಯುವಂತ ಸಂದರ್ಭದಲ್ಲಿ ಮುನಿರತ್ನಂ ಅವರಿಗೆ ಮುಂದಿನ ದಿನದಲ್ಲಿ ಕಾನೂನು ಕುಣಿಕೆ ಮತ್ತು ಕಂಟಕ ಆಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಸೌಖ್ಯ.
Thank you Santosh ಡೀಟೇಲ್ಸ್ಗೆ.